ಸಸ್ಯಶಾಸ್ತ್ರ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಂಶೋಧನೆಯು ಒಂದು ಆಶ್ಚರ್ಯಕರ ಮತ್ತು ಸಂತೋಷಕರ ಸಂಗತಿಯನ್ನು ನಮ್ಮ ಮುಂದೆ ಇಟ್ಟಿದೆ. ಹೌದು, ಹೂವುಗಳಿಗೆ ಒಂದು ವಿಶೇಷ ಶಕ್ತಿ ಇದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ ಹೂಗಳಿಂದ ಅದ್ಭುತ ಆರೋಗ್ಯ ಪ್ರಯೋಜನಗಳಿವೆ. ವಿಶೇಷವಾಗಿ ಚಳಿಗಾಲದಲ್ಲಿ ತೇವಾಂಶದ ಕೊರತೆಯಾಗುತ್ತದೆ. ಇದು ಕಾಲೋಚಿತ ಕಾಯಿಲೆಗೂ ಕಾರಣವಾಗುತ್ತದೆ. ಇದರಿಂದ ಬಹಳಷ್ಟು ಸೋಂಕು ಉಂಟಾಗುತ್ತದೆ. ಆದರೆ ಹೂಗಳು ಗಾಳಿಯಲ್ಲಿ ತೇವಾಂಶವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಸಸ್ಯಗಳು ಮತ್ತು ಹೂಗಳಿಂದ ನೀಡಲ್ಪಟ್ಟ ಈ ತೇವಾಂಶವು ಒಣಚರ್ಮ, ಒಣಗಂಟಲು ಮತ್ತು ಒಣಕೆಮ್ಮು ತಡೆಯಲು ಅಥವಾ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಂದರೆ ನಮಗೆ ಉತ್ತಮ ಆರೋಗ್ಯ ಪಡೆಯಲು ಸಹಾಯ ಮಾಡುತ್ತದೆ. ಮನೋವಿಜ್ಞಾನದ ಭಾಷೆಯಲ್ಲಿ ಮಾತನಾಡುವುದಾದರೆ ಹೂಗಳು ಮನಸ್ಥಿತಿಯನ್ನು ಸುಧಾರಿಸಿ ಅವುಗಳು ಸುಂದರವಾಗಿ ಕಾಣುವುದಷ್ಟೇ ಅಲ್ಲದೆ ಸುವಾಸನೆ ಬೀರಿ ಭಾವನಾತ್ಮಕ ಮನೋಲ್ಲಾಸ ಮೂಡಿಸಲು ಸಹಾಯ ಮಾಡುತ್ತದೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಸುಧಾರಿತ ಮನಸ್ಥಿತಿ ಹೆಚ್ಚಾಗಿ ಒಳ್ಳೆಯ ಆರೋಗ್ಯಕ್ಕೆ ಕಾರಣವಾಗುತ್ತದೆ. ಉತ್ತಮ ಮನಸ್ಥಿತಿಯಲ್ಲಿರುವ ಜನರು ಗಾಯ ಅಥವಾ ಅನಾರೋಗ್ಯದಿಂದ ವೇಗವಾಗಿ ಚೇತರಿಸುವ ಸಾಧ್ಯತೆ ಇದೆ. ಜನರು ಹೆಚ್ಚಾಗಿ ಆಸ್ಪತ್ರೆಗೆ ರೋಗಿಗಳನ್ನು ನೋಡಲು ಹೋಗುವಾಗ ಹೂಗುಚ್ಛಗಳನ್ನು ಕೊಂಡು ಹೋಗುತ್ತಾರೆ. ಬಹುಪಾಲು ಆಸ್ಪತ್ರೆಗಳು ಇದನ್ನು ಸ್ವಾಗತಿಸುತ್ತವೆ, ಏಕೆಂದರೆ ಇದು ರೋಗಿಗಳು ಚೇತರಿಸಲು ಸಹಾಯ ಮಾಡುತ್ತದೆ. ಹೆಚ್ಚಾಗಿ ಆಸ್ಪತ್ರೆಗಳು ಗಾರ್ಡನ್ ಜಾಗವನ್ನು ಹೊಂದಿರುತ್ತವೆ, ಏಕೆಂದರೆ ಆರೋಗ್ಯ ವೃತ್ತಿಪರರು ಸಸ್ಯಗಳು ಮತ್ತು ಹೂಗಳಿಗೆ ಇರುವ ಸಕಾರಾತ್ಮಕ ಪರಿಣಾಮವನ್ನು ಗುರುತಿಸಿದ್ದಾರೆ. ಹೂವುಗಳು ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಏನು, ಇದು ನಿಜವೇ ಎಂದು ಆಶ್ಚರ್ಯವಾಗಿದೆಯೇ? ವಿಜ್ಞಾನವು ಇದು ಸಾಧ್ಯ ಎಂದು ಹೇಳುತ್ತದೆ. ಸಸ್ಯಗಳು ಮತ್ತು ಹೂವುಗಳು ಗಾಳಿಯನ್ನು ಆಮ್ಲಜನಕಗೊಳಿಸುತ್ತವೆ, ಮೆದುಳಿನ ಕೋಶಗಳನ್ನು ಹೆಚ್ಚಿಸುತ್ತವೆ. ಇದು ನೆನಪಿನ ಶಕ್ತಿ, ಸ್ಪಷ್ಟತೆ ಮತ್ತು ಏಕಾಗ್ರತೆಯನ್ನು ಸುಧಾರಿಸುತ್ತದೆ. ಸಸ್ಯಗಳು ಮತ್ತು ಹೂವುಗಳನ್ನು ಮೆದುಳಿನ ಕೋಶಗಳಿಗೆ ಸೂಪರ್ ಫುಡ್ ಎಂದು ಹೇಳಬಹುದು. ಇವುಗಳು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಮನೆ ಅಥವಾ ಕಚೇರಿಯ ಸುತ್ತಲೂ ತಾಜಾ ಮತ್ತು ಪರಿಮಳ ಬೀರುವ ಬಣ್ಣ ಬಣ್ಣದ ಹೂವುಗಳು ಮತ್ತು ಗಿಡಗಳು ನಮ್ಮಲ್ಲಿನ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ಹೂವುಗಳು ಮತ್ತು ಸಸ್ಯಗಳು ಸೃಜನಶೀಲತೆಯನ್ನು ಹೆಚ್ಚಿಸುತ್ತವೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಸಸ್ಯಗಳು ಅಥವಾ ಹೂವುಗಳು ಇರುವ ಸ್ಥಳದಲ್ಲಿ ಕರಕುಶಲ ಮಾಡಿದರೆ ನಮ್ಮ ಸೃಜನಶೀಲತೆ ಹೆಚ್ಚಾಗುತ್ತದೆ. ಒಗಟುಗಳು ಅಥವಾ ಮೆದುಳಿನ ವ್ಯಾಯಾಮಗಳನ್ನು ಮಾಡುವಾಗ ಸಸ್ಯದ ಬಳಿ ಕುಳಿತುಕೊಳ್ಳಿ. ಇದರಿಂದ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯಿರಿ.
ಹೂವುಗಳು ನಮ್ಮ ಒತ್ತಡ ನಿವಾರಣೆಗೂ ಸಹಾಯ ಮಾಡುತ್ತವೆ. ಒತ್ತಡದಲ್ಲಿರುವ ಅಥವಾ ಹತಾಶ ವ್ಯಕ್ತಿಗಳು ತೋಟಗಾರಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ಹೂವುಗಳ ಪರಿಮಳವು ವಿಶ್ರಾಂತಿಗೆ ಸಹಾಯ ಮಾಡುತ್ತದೆ. ನೀವು ಗಮನಿಸಿರಬಹುದು, ಸ್ನಾನದ ಉತ್ಪನ್ನಗಳು ಹೆಚ್ಚಾಗಿ ಹೂವುಗಳಾಗಿವೆ. ಉದಾಹರಣೆಗೆ ಲ್ಯಾವೆಂಡರ್ ಪರಿಮಳಯುಕ್ತ ಸ್ನಾನ ಅಥವಾ ಮೇಣದ ಬತ್ತಿಯನ್ನು ಯಾರೂ ಇಷ್ಟಪಡುವುದಿಲ್ಲ. ಜನರು ವಿಶ್ರಾಂತಿ ಪಡೆಯಲು ಉದ್ಯಾನಕ್ಕೆ ಎಷ್ಟು ಬಾರಿ ಭೇಟಿ ನೀಡುತ್ತಾರೆ ಎಂಬುದನ್ನು ಯೋಚಿಸಿ. ಇದರ ಹಿಂದಿನ ವಿಜ್ಞಾನ ನಮಗೆ ಅರ್ಥವಾಗದಿದ್ದರೂ ಉದ್ಯಾನಗಳು ವಿಶ್ರಾಂತಿಗೆ ಸಹಾಯ ಮಾಡುತ್ತವೆ ಎಂಬುದನ್ನು ನಿರಾಕರಿಸುವುದು ಕಠಿಣ. ನಿಮ್ಮ ಸ್ವಲ್ಪ ಸಮಯವನ್ನು ಸಸ್ಯಗಳಿಗೆ ಕೊಡಿ. ನಿಮ್ಮ ಮನಸ್ಸು, ದೇಹ ಮತ್ತು ಭಾವನೆಗಳು ನಿಮಗೆ ಖಂಡಿತವಾಗಿಯೂ ಧನ್ಯವಾದ ಹೇಳುತ್ತದೆ.